8 ಲಕ್ಷ ಜನಕ್ಕೆ ಇದ್ದಿದ್ದೆ 90 ಬಸ್ಗಳು.
ಸರಿ,
ಅಲ್ಲಿ ಆ 90 ಬಸ್ನಿಂದ 8 ಲಕ್ಷ ಜನ ಹ್ಯಾಂಗ್ ಓಡಾಡ್ಬೇಕು?
ಈಗ ಏನಾಗ್ಬೇಕು ಹೇಳಿ.
ಅಲ್ಲಿ ಬಸ್ ಜಾಸ್ತಿ ಆಗ್ಬೇಕು, ಬಸ್ಸು ಜಾಸ್ತಿ ಆಗ್ಬೇಕು.
ಆಯ್ತು, ಮಂತ್ರಿಗಳು ಹೇಳಿ. ಆಯ್ತು, ಬಸ್ ಜಾಸ್ತಿ ಆಗ್ಬೇಕು
ಇನ್ನೊಮ್ಮೆ ಒಮ್ಮೆ ಹೇಳಿ, ಒಮ್ಮೆ ಹೇಳಿ ನಾ ಹೇಳ್ತೀನಿ ಇನ್ನೊಂದು. ಸರ್ ಅಧ್ಯಕ್ಷರೇ, ಅಲ್ಲಿ 90 ಬಸ್ಗಳೇನಪ್ಪ ಅಂದ್ರೆ ಇವತ್ತು ಅಲ್ಲಿ ಕಾರ್ಯಾಚರಣೆ ಮಾಡಬೇಕು. Regional transport authority RTA act ಹೇಳ್ತದೆ. ಏನ್ ಹೇಳ್ತದೆ RTA act ಅಂತಂದ್ರೆ,
ಅಲ್ಲ, ನಿಮ್ಗೆ ಏನು ಬಸ್ ಜಾಸ್ತಿ ಆಗ್ಬೇಕಲ್ಲ, ನೀವು RTA act ಈ ಕಥೆಯಲ್ಲಿ ಮುಗೀತದೆ ಇಲ್ಲಿ.
1 ಲಕ್ಷಕ್ಕೆ 70 ಬಸ್ ಬೇಕು, 8 ಲಕ್ಷಕ್ಕೆ 300 ಮೇಲ್ಪಟ್ಟು ಬಸ್ಗಳನ್ನ ಅಲ್ಲಿ ಒದಗಿಸ್ಬೇಕಂತಕ್ಕಂಥದ್ದು ಒಂದು.
ಅಷ್ಟೇ ಹೇಳಿ, ಅದನ್ನು ಕೇಳಿ.
ಸಭಾಧ್ಯಕ್ಷರೇ, ಈಗ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಅರ್ಬನ್ ಟ್ರಾನ್ಸ್ಪೋರ್ಟ್ ನಲ್ಲಿ ಸುಮಾರು ಈಗ 65 ಸಿಟಿ ಬಸ್ಗಳಿದಾವೆ. ಸಬರ್ಬನ್ಗೆ ಒಂದು 33 ಬಸ್ ಇದಾವೆ. ಇವತ್ತು ಒಟ್ಟಾರೆ ನಮ್ಮ ಸಬರ್ಬನ್ ಬಸ್ನಲ್ಲಿ ಆಮೇಲೆ ರೂರಲ್ ಸಿಟಿ ಎರಡೂ ಸೇರಿದ್ರೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಪ್ರವಾಸ ಮಾಡ್ತಾ ಇದ್ದಾರೆ. ಅವ್ರು ಕೇಳ್ತಕ್ಕಂಥ ಒಂದು ಪ್ರಶ್ನೆ ಏನಂತಂದ್ರೆ, ಅಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು 7,35,000 ಜನರ ಪಾಪ್ಯುಲೇಷನ್ ಇದೆ. ಮಾನ್ಯ ಸದಸ್ಯರು 25 ಬಸ್ಗಳನ್ನ ಬೇಕು ಅಂತ ಕೇಳಿದ್ದಾರೆ. ಆಲ್ರೆಡಿ ನಾವು ಬಸ್ನ ಸಿಟಿ ಟ್ರಾನ್ಸ್ಪೋರ್ಟ್ ಬಸ್ಸಸ್ನ ಕಲಬುರಗಿ ಸಿಟಿಗೆ 24, 25ನೇ ಈ ಒಂದು ವರ್ಷದಲ್ಲಿ ಸುಮಾರು 9.5 ಕೋಟಿ ವೆಚ್ಚದಲ್ಲಿ ಇದನ್ನ ಟೆಂಡರ್ ಮುಖಾಂತರ ಕರಲಿಕ್ಕೆ ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಸಿದ್ದೇವೆ.
ಓಕೆ,
ಆಮೇಲೆ ಅವರು 4 ಭಾಗದಲ್ಲಿ ಒಂದು ಬಸ್ ಸ್ಟಾಪ್ ಹಾಕಬೇಕು ಅನ್ನೋದು ಹೇಳಿದ್ದಾರೆ.
ಹೌದೌದು,
ಆಯ್ತು
ಈ 4 ಭಾಗದಲ್ಲಿ ಬಸ್ ಸ್ಟಾಪ್ ಆಗ್ತಕ್ಕಂಥದ್ದು ಏನಂತಂದ್ರೆ, ಒಂದು ಅಲಂದ್ ರೋಡ್ ನಲ್ಲಿ ಕೇಳಿದ್ದಾರೆ, ಒಂದು ಹುಮನಾಬಾದ್ ರೋಡ್ ನಲ್ಲಿ ಕೇಳಿದ್ದಾರೆ, ಸೇಡಂ ರೋಡ್ ನಲ್ಲಿ ಕೇಳಿದ್ದಾರೆ, ವಾಡಿ ರೋಡ್ ನಲ್ಲಿ ಕೇಳಿದ್ದಾರೆ. ಅಲ್ಲಿ ಬೇರೆ ಬೇರೆ ಇಲಾಖೆಗಳಿಗೆ ನಾವು ಆಲ್ರೆಡಿ ಪತ್ರವನ್ನು ಬರೆದಾಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಪರಿಶೀಲನೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಇಲ್ಲ ಆಗೋದಿಲ್ಲ ಅಂತಂದ ಹೇಳ್ಯಾರ ಅಧ್ಯಕ್ಷರೇ.
ಆಯ್ತು
ಜಾಗ ಸ್ಥಳ ಸರ್ಕಾರದೇ ಸ್ಥಳ ಇದೆ, ಅಗ್ರಿಕಲ್ಚರ್ ಆಫೀಸ್ ಇದೆ, ಅಲ್ಲಿ ಇನ್ನೊಂದು ಬೀಜ ನಿಗಮದ ಆಫೀಸ್ ಇದೆ, ಯೂನಿವರ್ಸಿಟಿ ಕ್ಯಾಂಪಸ್ ಇದೆ, ಸಾಕಷ್ಟು ಸ್ಥಳಾವಕಾಶ ಇದೆ. ಸುಮಾರು 1400 ಬಸ್ ಒಂದು ದಿನಕ್ಕೆ ಬಂದು ಹೋಗ್ತಾರೆ, ಮುಂಜಾನೆ 6 ಗಂಟೆಯಿಂದ 10 ಗಂಟೆವರೆಗೂ.
ಆಯ್ತು
ಜನದಟ್ಟಣೆ ಬಹಳ ಆಗಿದೆ. 4 ಕಡೆ ಬಸ್ಗಳಾದ್ರೆ ಒಂದು ಬೆಂಗಳೂರು ಹೆದ್ದಾರಿ ಕಡೆ ಆಗ್ಬೇಕು, ಹುಬ್ಬಳ್ಳಿ, ಧಾರವಾಡ, ಬಿಜಾಪುರ ಆ ಕಡೆ ಹೋಗ್ತಾವೆ.
ನಿಮ್ಮ ಆಫೀಸ್ ಜೋರಾಗಿದೆ.
ಇನ್ನೊಂದು ಸೇಡಂ ರಸ್ತೆ ಕಡೆ ಹೋದ್ರೆ ಆ ಭಾಗದ ಆ ಕಡೆ ಹೋಗ್ತಾವೆ.
ಆಯ್ತು, ಈಗ
4 ಕಡೆ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ.
ಆಯ್ತು, ಕೇಳಿದಿರಲ್ಲ. ಈಗ
ಸೆಟಲೈಟ್ ಬಸ್ ಸ್ಟ್ಯಾಂಡ್ ಮಾಡಿ ಕೊಡ್ಬೇಕು. ನಾವು ಹೋದ್ ಸಲ ಕೇಳಿದ್ದೆ ಅಧ್ಯಕ್ಷರೇ, ಅದು ಕೆಲಸ ಆಗ್ತಾ ಇಲ್ಲ, ಜನರಿಗೆ ಅಲ್ಲಿ ಯಾರು ತಿರುಗಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲಿ.
ಈಗ ಈಗ ಮ್ಯಾಜಿಕ್ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಹೇಳಿದ ತಕ್ಷಣ ಮಾಡ್ಲಿಕ್ಕೆ ಆಗ್ತದ? ಮ್ಯಾಜಿಕ್ ಮಾಡ್ಲಿಕ್ಕೆ ಆಗ್ತದ?
ಅವರು ಸರ್ಕಾರ ಅದನ್ನ ಸರ್ಕಾರ ಯೂನಿವರ್ಸಿಟಿದವ್ರಿಗೆ ಕರೆದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕರೆದು ಅದು ಲ್ಯಾಂಡ್ ತಗೊಂಡು ಬಸ್ ಸ್ಟ್ಯಾಂಡ್ ಚಾಲು ಮಾಡಿ, bus stand satellite bus ಸ್ಟ್ಯಾಂಡ್ಗಳು 4 ಕಡೆ ಹೋದ್ರೆ ಏನಪ್ಪ ಅಂದ್ರೆ ಆ ಬಸ್ಗಳು ಅಲ್ಲಿಂದ ಹೋದ್ರೆ ಒಳಗೆ ಜನದಟ್ಟಣೆ ಆಗೋದಿಲ್ಲ.
ನೀವು ಹೇಳಿದಿರಲ್ಲ, ಅವ್ರು ಪರಿಶ್ರಮ ಮಾಡ್ತದೆ. ಆಯ್ತು, ಅದನ್ನು ಹೇಳಿದ್ರಲ್ಲ ನೀವು, ಅದನ್ನು ಹೇಳಿದಾರೆ, ಪರಿಶ್ರಮ ಮಾಡ್ತದೆ ಅಂತ ಹೇಳಿದ್ದಾರೆ.
ಅದನ್ನ ಮಾಡಿ ಕೊಡ್ಲಿಕ್ಕೆ ಹೇಳ್ರಿ, ದಯಮಾಡಿ
ಈಗ 4 ಸದಸ್ಯರು ಹೇಳಿದ ಜಾಗದಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕೂಡ ಲೆಟರ್ ಬರೆದಾಗಿದೆ,
ಹೇಳ್ರಿ.
ಓಕೆ
ನಂದಿನಿ ಮಿಲ್ಕ್ ಅಂತ ಇರ್ತಕ್ಕಂಥ ಏರಿಯಾಗೂ ಲೆಟರ್ ಬರೆದಾಗಿದೆ, ಗುಲ್ಬರ್ಗ ಯೂನಿವರ್ಸಿಟಿಗೂ ಬರೆದಾಗಿದೆ, ಅರ್ಬನ್ ಡೆವಲಪ್ಮೆಂಟ್ ಅವರು ಕೂಡ ಬರೆದಾಗಿದೆ.
ಓಕೆ
ಖಂಡಿತವಾಗ್ಲೂ ಸಚಿವರು ಇಲ್ಲ, ಸಚಿವರು ಬಂದ ತಕ್ಷಣ ಸದಸ್ಯರ ಗಮನಕ್ಕೆ ತರ್ತೀನಿ. ಅವ್ರ ಪರವಾಗಿ ನಾನು ಸರ್ಕಾರದ ಪರವಾಗಿ ಉತ್ತರವನ್ನು ನೀಡಿದ್ದೇನೆ.
ಓಕೆ. ಈಗ ಸಚಿವರು ಬಂದಿದ್ದಾರೆ. ಫಸ್ಟ್ ಕ್ವಶನ್ ಗುರುಪಾದ ಗೌಡ ಸಂಗಣ್ಣ ಪಾಟೀಲ್, ಕೃಷ್ಣ ಬೈರೇಗೌಡ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಈಗೇನು ಸನ್ಮಾನ್ಯ ಸಚಿವರು ತಾವು ಕೊಟ್ಟಂತ ಏನು ಉತ್ತರ ಇದೆ, ಈಗೇನು ವಾಸ್ತುಸ್ಥಿತಿ ಏನಿದೆ ಅದೇ ಇದೆ. ಇವೆಲ್ಲ ಬದಲಾವಣೆ ಆಗಬೇಕು ಅನ್ನೋ ನಮ್ಮ ಅಭಿಪ್ರಾಯ.
ಓಕೆ
ಅಲ್ಲಿ ಆ ಭಾಗದ ರೈತರಿಗೆ, ಸಾರ್ವಜನಿಕರಿಗೆ ಆಗ್ತಕ್ಕಂಥ ತೊಂದರೆಯನ್ನ ನಿಭಾಯಿಸಬೇಕು. ಇದು ಬಹುಶಃ ಹಿಂದಿನ ನಮ್ಮ ಏನು ಅಂಗ್ರೇಜಿ ಆಡಳಿತಿದ್ದಾಗ ಇವೆಲ್ಲ ಹೋಬಳಿಗಳನ್ನು ರಚನೆ ಮಾಡಿದ್ರು. ಅದನ್ನ ಅವಶ್ಯವಾಗಿ ಬದಲಾವಣೆ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಹೊಸ ಹೋಬಳಿ ತಾಲೂಕು ಮಾಡುವಂತಹದ್ದು ಸರ್ಕಾರದ ಒಂದು ನೀತಿ ನಿರೂಪಣೆ ನಿಯಮ ಆಗಿರುತ್ತೆ. ಮಾಡುವಂಥ ಸಂದರ್ಭದಲ್ಲಿ ಮಾನ್ಯ ಸದಸ್ಯರು ಕೇಳಿರುವಂತಹದನ್ನ ಪರಿಗಣಿಸಬಹುದು. ಆದರೆ ಉತ್ತರದಲ್ಲಿ ಒಂದು ವಿಷಯ ನಾನಿಲ್ಲಿ ಪ್ರಸ್ತಾಪ ಮಾಡಿಲ್ಲ. ಮಾನ್ಯ ಸದಸ್ಯರಿಗೆ ನಾನು ಅದು ಇವತ್ತು ಅವ್ರಿಗೆ ನಾನು ಕೈಯಾರೆ ಅವ್ರಿಗೆ ಕೊಡ್ತೇನೆ. ಭಾರತ ಸರ್ಕಾರದವರು ಏತನ್ಮಧ್ಯ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ದಶಕದ ಸೆನ್ಸಸ್ ಏನು ಆ ಪ್ರಕ್ರಿಯೆ ನಡೆಯುತ್ತೆ, ಅದರ ಹಿನ್ನೆಲೆಯಲ್ಲಿ ಯಾವುದೇ ಕಂದಾಯ ಘಟಕದಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡಬಾರ್ದು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಹೊಸ ತಾಲೂಕು, ಹೊಸ ಹೋಬಳಿ, ಕಂದಾಯ ಘಟಕದಲ್ಲಿ ಯಾವುದೇ ಬದಲಾವಣೆಗಳನ್ನ ಮಾಡಬಾರ್ದು ಅಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಭಾರತ ಸರ್ಕಾರದ ಈ ಸೂಚನೆ ಹಿನ್ನೆಲೆಯಲ್ಲೂ ಕೂಡ ಅವರು ಮತ್ತೆ ಅವರ ಸೂಚನೆಯನ್ನ ವಾಪಸ್ ಪಡೆಯುವವರೆಗೆ ನಾವು ಹೊಸ ಕಂದಾಯ ಘಟಕಗಳನ್ನ ಸೃಷ್ಟಿ ಮಾಡುವುದು, ಸೃಜನೆ ಮಾಡುವುದು ಅಸಾಧ್ಯವಾಗಿರುತ್ತದೆ.
ಇನ್ನು ಮಂಕಲ್ ವೈದ್ಯರ ಪರ ಯಾರು ಉತ್ತರ ಬರ್ತಾರೆ? ಅವ್ರಿಲ್ಲ, ಎಲ್ಲಿದ್ದಾರೆ? ಇದ್ದಾರೆ.
ಅವರು ಸದಸ್ಯರು ಹೇಳುವಂತಹದ್ದು ಇದೆ, ನಾನು ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ. ಮುಂದಿನ ಸುತ್ತಿನಲ್ಲಿ ಈ ಕೆಲಸ ಮಾಡುವಾಗ ಇವುಗಳನ್ನು ಗಣನೆಗೆ ತೆಗೆದುಕೊಂಡು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾನೆ ಮೊದಲನೇ ಭಾಗ. ಎರಡನೇ ಭಾಗ, ಸದ್ಯಕ್ಕೆ ಭಾರತ ಸರ್ಕಾರದವರು ಹೊಸ ಘಟಕಗಳ ಸೃಜನೆ ಮಾಡುವುದು ನಿಷೇಧಿಸಿದ್ದಾರೆ. ಇವೆರಡೂ ವಿಷಯ ಮಾನ್ಯ ಸದಸ್ಯರ ಗಮನಕ್ಕೆ ತರುತ್ತಾ ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಈ ತೀರ್ಮಾನ ಮಾಡಿದಾಗ ಇದನ್ನು ಕೂಡ ಪರಿಗಣಿಸ್ತೇವೆ ಅನ್ನುವಂಥದ್ದನ್ನು ಅವ್ರ ಗಮನಕ್ಕೆ ತರ್ತಾ ಇದ್ದೇನೆ.
ನೋಡ, ಒಂದು ಕಾಲಿಂಗ್ ಅಟೆನ್ಷನ್, ಕಾಲಿಂಗ್ ಅಟೆನ್ಷನ್. ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಹೇಳ್ತಕ್ಕಂಥದ್ದು ಭಾರತ ಸರ್ಕಾರ ಕೆಲವು ನಿರ್ಬಂಧಗಳನ್ನು ಹಾಕಿದ್ದಾರೆ ಅಂತ ಹೇಳ್ತಾರೆ. ಆದರೆ ನಾವು ಉತ್ತರ ಕರ್ನಾಟಕದವ್ರು ವಿಶೇಷವಾಗಿ ಇದು ನಾನು ಒಬ್ಬಂದ ಸಮಸ್ಯೆ ಅಲ್ಲ, ಇದು ಎಲ್ಲ ತಾಲೂಕುಗಳಲ್ಲಿ ಇರ್ತಕ್ಕಂಥ ಸಮಸ್ಯೆವನ್ನ ನಾವೆಲ್ಲ ಎದುರಿಸ್ತಾ ಇದ್ದೀವಿ. ಅದಕ್ಕೆ ಅದನ್ನ ಜರೂರಾಗಿ ಕೇಂದ್ರ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ಹೆಚ್ಚು ಮನವರಿಕೆ ಕೊಡಬೇಕು. ಇದನ್ನ ಸರಳಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ನಾವೇನೀಗಾಗಲೇ ಹಳೆ ಮೈಸೂರಿನಲ್ಲಿ ಇರ್ತಕ್ಕಂಥ ಹೋಬಳಿಗಳಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಹೋಬಳಿಗೆ ಬಹಳಷ್ಟು ವ್ಯತ್ಯಾಸವನ್ನು ನಾವೆಲ್ಲ ಕಂಡಿದ್ದೇವೆ.
Okay.
ಬಹಳಷ್ಟು ವರ್ಷದಿಂದನೂ ಕೂಡ ನಾವು ಈ ಸದನದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ, ಆದ್ರೆ ಇನ್ನೂ ಫಲಕಾರಿ ಆಗಿಲ್ಲ.
Cement Manju, cement Manju.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ರೆ, ಬಟ್ ಉತ್ತರ ನಂಗೆ ಅಷ್ಟೊಂದು ಏನು ನನಗೆ ಸಮಂಜಸವಾಗಿಲ್ಲ ಅಂತ ಹೇಳಕ್ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ಸಕಲೇಶ್ಪುರಕ್ಕೆ ಮಾನ್ಯ ಸಚಿವರು ಕನಿಷ್ಠ ಅವರು ಸಚಿವರಾದ್ಮೇಲೆ 3ರಿಂದ 4 ಸತಿ ಬಂದಿದ್ದಾರೆ. ಸಕಲೇಶ್ಪುರದಲ್ಲಿ ಸಮಸ್ಯೆ ಏನಿದೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಗೊತ್ತಿದೆ. ಈ ಸತಿ ಮಳೆ ಬಂದು ಅತಿ ಹೆಚ್ಚಿನ ಮಳೆ ಸಕಲೇಶ್ಪುರದಲ್ಲಾಗಿದೆ. ಮಳೆ ಬಂದು ಹಲವಾರು ರಸ್ತೆಗಳು, ಬ್ರಿಡ್ಜ್ಗಳೆಲ್ಲ ಕೊಚ್ಕೊಂಡೋಗಿದ್ದಾವೆ. ಬಟ್ ಆದ್ರೆ ಕೇವಲ ಒಂದು 6 ಕೋಟಿ ರೂಪಾಯಿ ಹಣವನ್ನ ಈ ಸತಿ ಮೀಸಲಿಟ್ಟಿದ್ವಿ ಅಂತಕ್ಕಂಥ ಇದನ್ನು ಕೂಡ ಉತ್ತರವನ್ನು ನನಗೆ ಕೊಟ್ಟಿದ್ದಾರೆ. ಬಟ್ ಸಕಲೇಶ್ಪುರ 120 ಕಿಲೋಮೀಟರ್ ವಿಸ್ತೀರ್ಣ ಇರ್ತಕ್ಕಂಥದ್ದು.
ಪ್ರಶ್ನೆಯನ್ನ ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರವನ್ನು ಒದಗಿಸಿಕೊಟ್ಟಿದ್ದೇನೆ.
Okay
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ಹೊಸ ತಾಲೂಕಾ ರಚನೆಯಾಗಿ 7-8 ವರ್ಷ ಆದ್ರೂ ಮೂಲಭೂತ ಸೌಕರ್ಯಕ್ಕೆ ಅಲ್ಲಿ ಕೊರತೆ ಇರುವುದರಿಂದ ಈಗಾಗಲೇ ಅಲ್ಲಿ ಒಂದು ಕೋರ್ಟ್ ಅನ್ನು ಪ್ರಾರಂಭ ಮಾಡಿದೀವಿ. ಆದರೆ ಅದು ಕೋರ್ಟ್ APMC ಜಾಗದಲ್ಲಿ ಮಾಡಿದ್ವಿ. ಅಲ್ಲಿ APMC ಜಾಗವನ್ನು ನಮ್ಮ ಕಂದಾಯ ಇಲಾಖೆಯಿಂದ ಇದ್ದಂಥ ಆ ಜಾಗವನ್ನು 2 ಎಕರೆ 20 ಗುಂಟೆ ಜಾಗವನ್ನು ನಾವು ಹಿಂಪಡೆದುಕೊಂಡು ಇಮಿಡಿಯೇಟ್ ಆಗಿ ಆ ಜ್ಯುಡಿಷಿಯಲ್ದವ್ರಿಗೆ ಕೊಟ್ಟದ್ದಾದರೆ ಆ ಮೊನ್ನೆನೇ ಅಲ್ಲಿ ಕಾಗವಾಡದಲ್ಲಿ ಎಲ್ಲ ವಕೀಲರು ಕೂಡಿ 3 ದಿವಸ ಸತ್ಯಾಗ್ರಹವನ್ನು ಮಾಡಿದ್ರು. ಅಲ್ಲಿ ನೀವು ಈಗಾಗಲೇ ಪ್ರಜಾ ಭವನವನ್ನು ಸಹಿತ ಕೊಟ್ಟಿದ್ದೀರಿ 8 ಕೋಟಿ 60 ಲಕ್ಷಗಳ. ಅದಕ್ಕೆ ನಾನು ಪ್ರಥಮವಾಗಿ ನಿಮಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
okay.
ಜೊತೆಗೆ ಇದು ಕೋರ್ಟ್ ಸಲುವಾಗಿ ಆ APMCಯಲ್ಲಿ ಇದ್ದದ್ದು ಜಾಗವನ್ನು ನಾವು ನಮ್ಮದೇ ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದು ಹಿಂದೆ ಪಡೆದುಕೊಂಡು 2 ಎಕರೆ 20 ಗುಂಟೆ ಜಾಗವನ್ನು ಆ ಜುಡಿಷಿಯಲ್ ಅವ್ರಿಗೆ ಕೊಟ್ಟಿದ್ರೆ ಅವರು ಇಮಿಡಿಯೇಟ್ ಅವ್ರ ಹತ್ತಿರ ದುಡ್ಡು ಇದೆ ಸರ್ ಜುಡಿಷಿಯಲ್, ಅವ್ರ ಕಟ್ಟಡವನ್ನು ಕಟ್ಟಬಹುದು. ಯಾಕಂದ್ರೆ ಇದು ಮೂಲಭೂತ ಸೌಕರ್ಯ ಅವಶ್ಯಕತೆ ಇದ್ದದ್ದು. ಅದಕ್ಕೆ ಸ್ವಲ್ಪ ಮುತುವರ್ಜಿ ವಹಿಸಿ ಬೇಗ ಅತಿ ಬೇಗ ಮಾಡಿಕೊಟ್ಟದ್ದಾದ್ರೆ ನಮ್ಮ ಒಳ್ಳೇದಾಗ್ತೈತಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸರ್.
ಅಲ್ಲಿ ಪ್ರಶ್ನೆ ಕೇಳಿ ಉತ್ತರ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಏನು ಹಿಂದೆ ಸರ್ಕಾರ APMCಗೆ ಕೊಟ್ಟಿದೆ, ಉಪಯೋಗ ಆಗದೆ ಅಧಿಕವಾಗಿರುವಂಥ ಜಮೀನನ್ನ ಖಂಡಿತ ಸರ್ಕಾರ ವಾಪಸ್ ತಗೊಳ್ಳುತ್ತೆ. ಅದನ್ನ ತೆಗೆದುಕೊಂಡು ನ್ಯಾಯಾಲಯದ ಸಂಕೀರ್ಣಕ್ಕೆ ಮತ್ತು ಇತರೆ ಸಾರ್ವಜನಿಕ ಉದ್ದೇಶಕ್ಕೆ ಕೊಡುವಂತ ಕೆಲಸವನ್ನ ಖಂಡಿತ ಸರ್ಕಾರದ ವತಿಯಿಂದ ಮಾಡ್ತೇವೆ ನಾವು.